ಹಾಯ್ ಬನ್ನಿ ಸ್ನೇಹಿತರೆ, PM kisan ಯೋಜನೆಯ 20ನೇ ಕಂತಿನ ದಿನಾಂಕ ಪ್ರಕಟವಾಗಿದೆ. ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೂ ಮೊದಲನೇದಾಗಿ ನೀವೇನಾದರೂ eKYCಯನ್ನು ಮಾಡಿಸಿಲ್ಲ ಅಂತ ಹೇಳಿದ್ರೆ ದಯಮಾಡಿ ತಾವು eKYCಯನ್ನು ಕಂಪಲ್ಸರಿಯಾಗಿ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ eKYCಯನ್ನು ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನಿಮ್ಮ ಖಾತೆಗೆ 20ನೇ ಕಂತುವಿನ ಹಣ ಬರುತ್ತೆ. ಮೊದಲನೇದಾಗಿ ನೀವು ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು PM kisan Samman Nidhi ಅಂತೇಳಿ ಟೈಪ್ ಮಾಡಿ. ಅಲ್ಲಿ ನಿಮಗೆ ಈ ರೀತಿಯಾದಂಥ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ಗಡೆ ಕೆಳಗಡೆ ನೋಡಿ, ಇಲ್ಲೇನಾದರೂ ನೀವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತ ಹೇಳಿದ್ರೆ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಹೊಸದಾಗಿ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಆಮೇಲೆ eKYC ಬಂತು ನೋಡಿ, ಇಲ್ಲಿ eKYCಯನ್ನು ಮಾಡ್ಕೋಬೇಕಾಗುತ್ತೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಆಧಾರ್ ಕಾರ್ಡ್ ತಗೊಂಡು ನಿಮ್ಮ ಪಾಣಿ ಮತ್ತು ನಿಮ್ಮ ಮೊಬೈಲ್ ನಂಬರನ್ನು ತಗೊಂಡುಕೊಂಡು ಇಲ್ಲಿ ನೀವು eKYCಯನ್ನು ಮಾಡ್ಕೋಬೋದು. ಅದೇ ರೀತಿಯಾಗಿ ನೋಡಿ, ಇಲ್ಲಿ ನೀವೇನಾದರೂ eKYC ಮಾಡ್ಕೊಂಡಿದ್ದೀರಿ ಅಥವಾ ಹೊಸ ಫಾರ್ಮರ್ ಏನಾದರೂ ಆಗಿದ್ದರೆ ದಯಮಾಡಿ ನೀವು ಆ್ಯಪ್ ಮೂಲಕ ನೀವೇ ಸ್ವಂತ ಮನೆಯಲ್ಲೇ ಕೂತ್ಕೊಂಡು ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ನ ಇನ್ನು ಇರೋ ಆಪ್ಷನ್ ಮೇಲೆ ಒತ್ತಿ ನೀವು ಹೊಸದಾಗಿ ಈ ಅನುದಾನವನ್ನು ಪಡಿಬೋದು. ಅದೇ ರೀತಿಯಾಗಿ ನೋಡಿ, ಇಲ್ಲಿ ಸ್ಟೇಟ್ ಟ್ರಾನ್ಸ್ಫರ್ ರಿಕ್ವೆಸ್ಟ್ ಅಂತ ಇದೆ. ನೀವು ದಯಮಾಡಿ ಬೇರೆ ಸ್ಟೇಟವರಾಗಿದ್ದರೆ ನಮ್ಮ ಕರ್ನಾಟಕದಿಂದ ಏನಾದರೂ ನಿಮ್ಮ ಹೊಲವನ್ನು ಉಳುಮೆ ಮಾಡ್ತಾಯಿದ್ದರೆ ದಯಮಾಡಿ ನೀವು ಕೂಡ ಇಲ್ಲಿ ಲಾಭವನ್ನು ಪಡಿಬೋದು. ಹಾಗಾಗಿ ಇಲ್ಲಿ ಯಾವುದೋ ಒಂದು ರಿಕ್ವೆಸ್ಟ್ ಇದೆ, ಸ್ಟೇಟ್ ಟ್ರಾನ್ಸ್ಫರ್ ರಿಕ್ವೆಸ್ಟ್ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬೋದು. ಹಾಗೆ ಇಲ್ಲಿ ಬೆನಿಫಿಷರಿ ಲಿಸ್ಟ್ ಇದೆ. ಈ ಬೆನಿಫಿಷರಿ ಲಿಸ್ಟಲ್ಲಿ ನೀವು ಯಾವ ಊರು ನೋಡಿ, ಇಲ್ಲಿ ನಿಮ್ಮ ಕರ್ನಾಟಕ, ನೀವು ಸ್ಟೇಟನ್ನು ಹಾಕ್ಬಿಟ್ಟು ಕರ್ನಾಟಕ, ಆಮೇಲೆ ನಿಮ್ಮ ಹೋಬಳಿ ಯಾವುದು, ನಿಮ್ಮ ಸಬ್ ಡಿಸ್ಟಿಕ್ ಯಾವುದು, ಡಿಸ್ಟಿಕ್ ಯಾವುದು ಅಂತ ಹಾಕಿ, ಆಮೇಲೆ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ಈ ರೀತಿಯಾದಂಥ ಬೆನಿಫಿಷರಿ ಲಿಸ್ಟ್ ಓಪನ್ ಆಗುತ್ತೆ. ಅಂದರೆ ನಿಮಗೆ 19ನೇ ಕಂತ ಹಣ ಬಂದತಿಲ್ಲ ಅಂತೇಳಿ ಈ ರೀತಿಯಾಗಿ ಚೆಕ್ ಮಾಡ್ಕೋಬೋದು. ಈ ರೀತಿಯಾಗಿ ಚೆಕ್ ಮಾಡ್ಕೊಂಡ್ಮೇಲೆ ನೋಡಿ, ನಿಮಗೆ ಈ ರೀತಿಯಾದ ಒಂದು ವಿಲೇಜ್ ಲಿಸ್ಟ್ ಬಂದ್ಬಿಡುತ್ತೆ. ನೋಡಿ, ನಿಮ್ಮ ಊರಿನ ಪ್ರತಿಯೊಬ್ಬರ ಈ PM kisan ಯಾರ್ಯಾರು ಲಾಭ ಪಡಿತಾ ಇದ್ದಾರೋ ಅವರ ಪ್ರತಿಯೊಬ್ಬರ ಲೀಸ್ಟನ್ನು ಇಲ್ಲಿ ನಿಮಗೆ ಸಿಕ್ಕಿಬಿಡುತ್ತೆ. ನೋಡಿ, ಇದೆ. ಈ ರೀತಿಯಾಗಿ ನೀವು ನಿಮ್ಮ ಊರಿನ, ನಿಮ್ಮದೊಂದೇ ಅಲ್ಲದೆ ನಿಮ್ಮ ಊರಿನ ಯಾರ್ಯಾರ್ದು ಬಂದಿರುತ್ತೋ ಅವ್ರದ್ದೆಲ್ಲದೂ ನೀವು ನೋಡ್ಕೋಬೋದು. ಹೌದಾ? ಎಸ್, ಈ ರೀತಿಯಾಗಿ ನೀವು ಬೆನಿಫಿಷರಿ ಲಿಸ್ಟನ್ನು ಚೆಕ್ ಮಾಡ್ಕೋಬೋದು. ಆಮೇಲೆ PM kisan Samman ನಿಧಿಯ ಈ 20ನೇ ಕಂತಿನ ಹಣ ಯಾವಾಗ ಬರುತ್ತಪ್ಪ ಅಂತೇಳಿದ್ರೆ ಇದೇ ತಿಂಗಳ ಅಂದರೆ ಜುಲೈ ಮೊದಲ ವಾರ, ಅಂದರೆ ನೆಕ್ಸ್ಟ್ ಇವತ್ತು ಆಲ್ರೆಡಿ ಜೂನ್ 30 ಆಗಿದೆ. ಈಗ ಜುಲೈ ಮೊದಲನೇ ವಾರದಲ್ಲಿ ನಿಮಗೆ 20ನೇ ಕಂತುವಿನ ಹಣ ನಿಮ್ಮ ಅಕೌಂಟಿಗೆ ಬಂದು ಸೇರುತ್ತೆ. ಆದರೆ ಕಂಪಲ್ಸರಿಯಾಗಿ ನೀವೇನು ಮಾಡಬೇಕು, eKYCಯನ್ನು ಕಂಪಲ್ಸರಿಯಾಗಿ ಮಾಡ್ಕೋಬೇಕು. ದಯಮಾಡಿ ಎಲ್ಲರೂ eKYCಯನ್ನು ಮಾಡಿಸಿ.
ಹಾಗೆ ಈ KYCಯನ್ನು ಮಾಡಿಸದಿದ್ದರೆ ಯಾವುದೇ ಕಾರಣಕ್ಕೆ ನಿಮಗೆ ನಿಮ್ಮ ಖಾತೆಗೆ ಹಣ ಬಂದು ಸೇರುವುದಿಲ್ಲ. ದಯಮಾಡಿ ನೀವೇನು ಮಾಡಬೇಕು ಅಂತೇಳಿದರೆ ಈ KYCಯನ್ನು ಕಂಪಲ್ಸರಿಯಾಗಿ ಮಾಡಿ ನೋಡಿ. ನಿಮ್ಮ ಮೊಬೈಲೆಲ್ಲ ಮಾಡ್ಕೋಬೋದು, ಈಸಿಯಾಗಿದೆ. ಹಾಗೂ ನೋಡಿ ಜುಲೈ ಮೊದಲನೇ ವಾರದಲ್ಲಿ ನಿಮಗೆ 20ನೇ ಕಂತಿನ ಹಣ ಬರುತ್ತೆ. ಹಾಗಾಗಿ ತಾವೆಲ್ಲರೂ ಕಂಪಲ್ಸರಿಯಾಗಿ ಈ KYC ಮಾಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು, ಶುಭ ದಿನ.